Guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಅಡುಗೆ ಮತ್ತು ಯಾವ
ಸಂಜೆ ಊಟಕ್ಕೆ ನಾನು ಬಂದುಬಿಟ್ಟು ಕಾಬೂಲ್ ಕಡಲೆಕಾಳು ಪಲ್ಯ ಮಾಡಿದ್ದೀನಿ, ಅದು ಡಾಬಾ ಸ್ಟೈಲ್ನಲ್ಲಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ: ಒಂದು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಉಪ್ಪು ಮತ್ತು ಒಂದು ಇಂಚು ಹಸಿ ಶುಂಠಿ ಹಾಕಿದ್ದೀನಿ. ಹಾಗೆ 2 ಟೊಮೆಟೊ, ಹಾಗೆ ಒಂದು 4 ಈರುಳ್ಳಿ, ಚಿಕ್ಕದಿತ್ತು ಈರುಳ್ಳಿ, ಅದಕ್ಕೋಸ್ಕರ ನಾನು 4 ಹಾಕಿದ್ದೀನಿ. ನೀವು ಬೇಕಾದ್ರೆ ದೊಡ್ಡದಿದ್ದರೆ 2 ಹಾಕ್ಕೊಳ್ಳಿ. ಆಮೇಲೆ ಕಡಲೆನ ಬೆಳಗ್ಗೆಯಿಂದ ನೆನೆ ಹಾಕಿಬಿಟ್ಟಿದ್ದೆ, ಅದನ್ನು ಇವಾಗ ಕುಕ್ಕರಲ್ಲಿ ಹಾಕಿ ಒಂದು 3-4 ವಿಷಿಲ್ ಹೊಡೆಸಿದ್ದೀನಿ ಮೆತ್ತಗೆ ಬೇಯೋ ಥರ. ಅದನ್ನು ಒಂದು ಸೌಟನ್ನ ರುಬ್ಬೋದು ಇರುತ್ತಲ್ಲ, ಅದಕ್ಕೆ ಒಂದು ಸೌಟು ಹಾಕಿದ್ದೀನಿ. ಇವಾಗ ಅದನ್ನು ನುಣ್ಣಗೆ ರುಬ್ಕೊಂಬರೋಣ ಬನ್ನಿ. ಹೀಗೆ ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಅದು ಕಾಯ್ದ ಮೇಲೆ ಸಾಸಿವೆನ ಹಾಕಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಅದು ಜಾರಲ್ಲಿ, ಮಿಕ್ಸಿ ಜಾರ್ನಲ್ಲಿ ಹಾಕ್ಬಿಟ್ಟು ನುಣ್ಣಗೆ ರುಬ್ಬಿದ್ದೆ ಅಲ್ವ, ಅದನ್ನು ಇವಾಗ ಅದನ್ನು ಬಾಣಲಿಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂಚೂರು ನೀರು ಸೇರಿಸ್ಬೇಕು. ಅದೇ ಜಾರ್ಗೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಅದನ್ನು ಕ್ಲೀನಾಗಿ ಅಂದ್ಬಿಟ್ಟು ಹಾಕಬೇಕು. ಇವಾಗ ಅದು ಒಂಚೂರು ಕುದಿಬೇಕು, ಅಂದರೆ ಎಣ್ಣೆನೆಲ್ಲ ಬಿಟ್ಕೊತ ಬರಬೇಕದು. ಸೊ ಅಲ್ಲಿವರೆಗೂ ಕೈ ಆಡಿಸ್ಕೊತ ಇರೋಣ. ಇವಾಗ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ಆದಮೇಲೆ ಒಂಚೂರು, ಅಂದರೆ ಒಂದು ಚಿಟಿಕೆಯಷ್ಟು ಅರಿಶಿಣನ ಸೇರಿಸ್ತಾ ಇದ್ದೀನಿ. ಅರಿಶಿಣನ ಸೇರಿಸಿ ಅದೊಂಚೂರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಆಲ್ರೆಡಿ. ಅದಕ್ಕೆ ಒಂಚೂರು ಖಾರದ ಪುಡಿ, ಒಂದು ಸ್ಪೂನ್ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಖಾರನ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾವು ಇದು ಮನೇಲೇ ಮಾಡಿರುವಂಥ ಖಾರ ಇರೋದ್ರಿಂದ ಸ್ವಲ್ಪ ಖಾರ ಇದೆ, ಅದಕ್ಕೋಸ್ಕರ ಒಂದು ಸೌಟು ಹಾಕಿದ್ದೀನಿ ಅಷ್ಟೇ, ಒಂದು ಸ್ಪೂನ್ ಹಾಕಿದ್ದೀನಿ. ಇವಾಗ ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ, ನಾನು ಸಾಂಬಾರು ಪುಡಿ ಎಲ್ಲ ಮನೇಲೇ ಮಾಡ್ಕೊತೀನಿ. ಅದೇ ಸಾಂಬಾರು ಪುಡಿನ ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಕೈ ಆಡೋಣ. ಅದು ಒಂಚೂರು ಎಣ್ಣೆ ಬಿಟ್ಕೋಬೇಕು, ಎಲ್ಲ ಹಾಕಿದ ಮೇಲೆ ಮಸಾಲೆ ಪದಾರ್ಥ ಹಾಕಿರ್ತೀವಲ್ವ, ಅದು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಸ್ಪರ್ಶ್ ಮಸಾಲ ಇರುತ್ತೆ ಆಲ್ರೆಡಿ, ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಎಗ್ ಮಸಾಲ. ನಾನು ಒಂಚೂರು ಅದನ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಅದಾದಮೇಲೆ ಕೈ ಆಡಿ, ನೀಟಾಗಿ ಕೈಯಾಡಿ ಅದು ಕುದಿಯೋವರೆಗೂ ಸ್ವಲ್ಪ ವೇಟ್ ಮಾಡಬೇಕು. ಒಂದು 2ರಿಂದ 3 ನಿಮಿಷ ಆಲ್ರೆಡಿ ಕುದೀತಾ ಇರುತ್ತೆ. ಹಾಗೆ ಎಣ್ಣೆ ಬಿಟ್ಕೊಂಡ ಮೇಲೆ ಅದು ಬೇಯಿಸಿರೋ ಕಾಳು ಏನಿರುತ್ತಲ್ಲ, ಆ ಕಾಳನ್ನು ಅದಕ್ಕೆ ಹಾಕಿ ಕೈ ಆಡ್ಕೊತ ಬರಬೇಕು. ಅದು ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಕುದಿಯೋಕ್ಕೆ ಬಿಡಬೇಕು ನಾವು.
ಕುದೀತಾ ಇರುತ್ತೆ ಅಲ್ವಾ, ಸ್ವಲ್ಪ ಗಟ್ಟಿಯಾಗಿತ್ತು ಗ್ರೇವಿ, ಅದಕ್ಕೋಸ್ಕರ ನೀರು ಸೇರಿಸ್ತೀನಿ. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ಗ್ರೇವಿ ನಮಗೆ ತಿಕ್ಕಾಗೆ ಇರಬೇಕು ಅಂದರೆ ನೀರೇನು ಸೇರಿಸ್ಕೋಬೇಡಿ. ನನಗೆ ಸ್ವಲ್ಪ ತಿಕ್ಕಾಗಿ ಬೇಡ ಆಗಿತ್ತು. ಸೊ ಅದು ಮುದ್ದೆಗೂ ಆಗಬೇಕು ಅಥವಾ ಅನ್ನಕ್ಕಾಗಬೇಕಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಅಂತ ಅನ್ನಿಸ್ತಾಯಿತ್ತು, ಯಾಕೋ ಟೇಸ್ಟ್ ಮಾಡಿದೆ, ಅದಕ್ಕೋಸ್ಕರ ಇನ್ನೊಂದು ಸ್ಪೂನ್ನ ಖಾರದ ಪುಡಿನ ಹಾಕ್ಬಿಟ್ಟು ಇವಾಗ ಕೈ ಆಡ್ತಾ ಇದ್ದೀನಿ. ಏನೇ ತಿಂಡಿ ಮಾಡಲಿ ಏನೇ ಮಾಡಲಿ ಕಡಲೆ ಪುಡಿ ಇರಲೇಬೇಕು ನಮ್ಮ ಮನೇಲಿ. ಸೊ ಹಾಗಾಗಿ ಒಂದು ಜಾರ್ಗೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಹಾಕಿದ ನಂತರ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸೇರಿಸಿದ ಮೇಲೆ ಕರಿಬೇವಿನ ಎಸ್ಲನ್ನು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ, ಒಂದು ಹಿಡಿಯಷ್ಟು. ಆಮೇಲೆ ಜೀರಿಗೆನ ಹಾಕ್ತಾಯಿದ್ದೀನಿ. ನಾನು ಕಡಲೆನ ಆಲ್ರೆಡಿ ಹುರಿದು ಇಟ್ಕೊಂಡಿದ್ದೆ, ಸೊ ಅದು ತಣ್ಣಗಾಗಿತ್ತು. ಸೊ ಅದನ್ನು ಇವಾಗ ಸೇರಿಸ್ಬಿಟ್ಟು ನುಣ್ಣಗೆ ರುಬ್ಕೊಂಬರ್ತಾಯಿದ್ದೀನಿ. ಆಮೇಲೆ ಕಡಲೆ ಪುಡಿ ಯಾಕೆಂದರೆ ಎಲ್ಲದಕ್ಕೂ ಅನ್ನ ಆಗಲಿ, ಆಮೇಲೆ ಉಪ್ಪಿಟ್ಟಾಗಲಿ, ಅವಲಕ್ಕಿ ಆಗಲಿ, ಏನೇ ಟಿಫನ್ ಮಾಡಿದ್ರು ನಮ್ಮ ಮನೇಲಿ ಕಡಲೆ ಪುಡಿ ಬೇಕೇ ಬೇಕು. ಅದರಲ್ಲೂ ನನ್ನ ಮಗನಿಗೆ ಸಾಂಬಾರು ಜಾಸ್ತಿ ಊಟ ಮಾಡಲ್ಲ ಅವನು. ಸೊ ಹಾಗಾಗಿ ಕಡಲೆ ಪುಡಿ ಇರಲೇಬೇಕು, ಅದಕ್ಕೆ ಕಡಲೆ ಪುಡಿ ಮಾಡ್ತಾಯಿದ್ದೀನಿ. ಇವಾಗ ಒಂದು 2 ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಬಿಟ್ಟು ರುಬ್ಕೊಂಬರೋಣ. ರುಬ್ಕೊಂಡು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಒಂದು 15 to 20 ಡೇಸ್ವರೆಗೂ ಅದು ಬರುತ್ತೆ. ಸೊ ಎಲ್ಲದಕ್ಕೂ ಚೆನ್ನಾಗುತ್ತೆ. ಬಿಸಿ ಅನ್ನದಲ್ಲಿ ಒಂಚೂರು ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡ್ಬಿಟ್ರೆ ಸೂಪರಾಗಿರುತ್ತೆ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಓಕೆ, ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.